ನಮಸ್ಕಾರ, ನಾವು ರಮೇಶ್ ಅಂತ. ಈಗ ನಾವು ಅಗರದಳ್ಳಿಯಲ್ಲಿದ್ದೀವಿ. ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಅಗರದಳ್ಳಿಯಲ್ಲಿದ್ದೀವಿ. ಅಗರದಳ್ಳಿಯಲ್ಲಿ ಈಗ ನಮ್ಮ ಮಟ್ಟಿಗೆ ರೈತರಿದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಹೋಗೋಣ. ಅವರು ಏನೇನು ಮಾಡ್ತಾಯಿದ್ರು ಮುಂಚೆ, ಈಗ ಎಷ್ಟು ವರ್ಷದಿಂದ ಆರ್ಗ್ಯಾನಿಕಲ್ಲಿ ಮಾಡ್ತಾರೆ ಅಂತೇಳಿ ಕೇಳ್ತಾ ಹೋಗೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ಈಗ ಉಮೇಶು. ಆಗರದಳ್ಳಿಯಿಂದ ನಾವು ಐದು ವರ್ಷ ತಗೊಳಕತ್ತಿ ಔಷಧಿ ಗೊಬ್ಬರನ.
ಹಾಂ ಹಾಂ
ಹಣ್ಣು ಹೊಡ್ಕ ಅವೆಲ್ಲ ಏನಿಲ್ಲ ಈಗ.
ಯಾವ ಗೊಬ್ಬರ ಹಾಕ್ತಾಯಿದ್ದೀರಾ ಸರ್?
ನಾವು ದನಿ ಗೊಬ್ಬರನೇ ಹಾಕ್ತಿದ್ದು, ಸೀಮೆ ಗೊಬ್ಬರ ಒಂದು ಬಿಟ್ಟು ಈಗ ಇದನ್ನ ತಗೊಂಡಿವಿ.
ಹಾಂ, ಸಸ್ಯ ಸಂಜೀವಿನಿ.
ಹಾಂ ಸರಿ, ಈಗ ಐದು ವರ್ಷ ಸರ್.
ಎಷ್ಟು ವರ್ಷದಿಂದ ಹಾಕ್ತಾಯಿದ್ದೀರಾ ಸರ್? ಐದು ವರ್ಷದಿಂದ ಹಾಕ್ತಾಯಿದ್ದೀರಾ.
ಹಾಂ, ಈಗ ಹಣ್ಣು ಹೊಡ್ಕ ಎಲ್ಲ ಹಳ್ಳು ಪಳ್ಳು ಎಲ್ಲ ನಿಂತ್ಕೊಂಡಿದೆ, ಚೆನ್ನಾಗಿದೆ.
ಹಾಂ,
ಈಗ ವರ್ಷ ಇಳುವರಿ ಒಂದೊಂದು ವರ್ಷಕ್ಕೂ ಜಾಸ್ತಿ ಆಗ್ತಾ ಹೋಗ್ತೈತೆ.
ಇಳುವರಿ ಹೆಂಗಿದೆ ಸರ್? ಹಾಂ,
ಎರಡು ಕ್ವಿಂಟಲು ಮೂರು ಕ್ವಿಂಟಲು ಜಾಸ್ತಿ ಆಗ್ತೈತೆ.
ಗಿಡಗಳೆಲ್ಲ ಮುಂಚೆ ಹೆಂಗಿದ್ವು, ಈಗ ಹೆಂಗಿದಾವೆ?
ಗಿಡಗಳೆಲ್ಲ ಹೋಗಿದ್ವು, ಪರವಾಗಿಲ್ಲ, ಈಗ ಚೆನ್ನಾಗೈತೆ, ಕಂಟ್ರೋಲ್ ಐತೆ, ಇಳುವರಿ ಚೆನ್ನಾಗೈತೆ.
ಗಿಡಗಳು ಹೋಗೋಂಥದ್ದೆಲ್ಲ ಕಂಟ್ರೋಲ್ ಆಗೈತೆ. ಇಳುವರಿ ತುಂಬ ಚೆನ್ನಾಗಿ ಆಗ್ತದೆ.
ಹ್ಞೂ,
ನಿಮಗೆ ಹಣ್ಣುಡ್ಕ ಅಳ್ಳೂರದು ಇದೆಲ್ಲ ಕಂಟ್ರೋಲ್ ಆಗಿದೆಯಾ?
ಎಲ್ಲ ಈಗ ಎಲ್ಲ ನಿಂತ್ಕೊಂಡೈತೆ. ಈ ವರ್ಷ ಫುಲ್ ಬಿಸಿಲಿಗಾಗಿ ಉದುರಿದಾವೆ ಅಷ್ಟೇ.
ಹಾಂ, ಏನು ವರ್ಷಕ್ಕೊಂದು ಸಲ ಕೊಡ್ತೀರಾ?
ವರ್ಷಕ್ಕೊಂದ್ಸರಿ
ಎಷ್ಟು ಕೆ ಜಿ ಕೊಡ್ತೀರಾ ಸರ್ ಒಂದು ಗಿಡಕ್ಕೆ?
ಎರಡು ಕೆ ಜಿ.
ಎರಡು ಕೆ ಜಿ.
ಹ್ಞೂ, ಎರಡು ಕೆ ಜಿ ಕೊಡ್ತೀವಿ.
ಒಂದು ಗಿಡಕ್ಕೆ ಎರಡು ಕೆ ಜಿ ಅಂತ ಕೊಡ್ತೀರಾ? ಹೆಂಗೆ ಸುತ್ತ ಮಾಡಿ ಕೊಡ್ತೀರಾ, ಇಲ್ಲ ಕಚ್ಚಿ ಹೊಡೆದು ಹಾಕ್ತೀರಾ?
ಸುತ್ತ ಹಂಗೆ, ಇಲ್ಲಾಂದರೆ ಸುತ್ತ ಮಾಡೋದಾದ್ರೆ ಮಾಡ್ತೀವಿ, ಇಲ್ಲ ಮೇಲೆ ಕೊಟ್ಟಾದ್ರೆ ಟ್ಯಾಕ್ಟ್ರಿ ಓಡಿಸ್ತೀವಿ, ಟ್ಯಾಕ್ಟ್ರಿ ಓಡಿಸ್ತೀವಿ, ಸುತ್ತ ಮಾಡೋಕ್ಕೆ.
ಮೇಲೆ ಹಾಕಿದ್ರೆ ಟ್ಯಾಕ್ಟ್ರಿ ಓಡಿಸ್ತೀರಾ, ಇಲ್ಲ ಸುತ್ತ ಮಾಡಿ ಹಾಕ್ತೀರಾ? ಹಾಂ, ತುಂಬ ಒಳ್ಳೆಯದು ಸರ್.
ಹ್ಞೂ,
ಈಗ ನಿಮಗೆ ಇದು ಕೊಟ್ಟಾದಾಗಿಂದ ವರ್ಷದಿಂದ ವರ್ಷಕ್ಕೆ
ಒಂದೊಂದು ಸ್ವಲ್ಪ ಇನ್ಕಮ್ ಐತೆ, ಜಾಸ್ತಿ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತೈತೆ, ಅದು ಇಳುವರಿ ಜಾಸ್ತಿ ಆಗ್ತೈತೆ.
ಹ್ಞೂ ಇಳುವರಿನೂ ಜಾಸ್ತಿ ಆಗಿದೆ. ಈಗ ಲಾಸ್ಟ್ ಇಯರ್ ಎಷ್ಟು ಕ್ವಿಂಟಲ್ ಬಂದಿದೆ ಸರ್ ನಿಮ್ಮದು ಅಡಿಕೆ?
ಈ ಒಂದು ಐವತ್ತು ಕ್ವಿಂಟಲ್ ಐತೆ ಸರ್.
ಐವತ್ತು ಕ್ವಿಂಟಲ್. ಈಗ ಟೋಟ್
ಅವಾಗ ಬರೀ ಮೂವತ್ತೈದು ನಲ್ವತ್ತರ ಒಳಗೆ ಆಗೋದು
ಮುಂಚೆ ಮೂವತ್ತೈದು ನಲ್ವತ್ತರೊಳಗೆ ಆಗ್ತಿತ್ತು, ಇವಾಗ
ಆಗೋದು ಈಗ ಈ ಸರಿ ಐವತ್ತು ಕ್ವಿಂಟಲ್ ಐತೆ ಸರ್.
ಈ ಸಲ ಐದು ಕ್ವಿಂಟಲ್ಗೆ ರೀಚ್ ಆಗಿದೆ.
ರೀಚ್ ಆಗಿ ಜಾಸ್ತಿ ಆಗ್ತಾೈತೆ.
ಅಂದರೆ ವರ್ಷದಿಂದ ವರ್ಷ ಜಾಸ್ತಿ ಆಗ್ತಿದೆ ಅಂತೀರ.
ಹ್ಞೂ
ಹಾಂ, ನಿಮ್ಗೆ ಇಲ್ಲೇ ಆಯ್ತಲ್ಲ ಸರ್, ಏನಂದರೆ ನಿಮಗೆ ಹಣ್ಣು ಹೊಡ್ಕ ಅಳ್ಳೂರದು ಇದೆಲ್ಲ ಕಂಟ್ರೋಲ್ ಆಯ್ತಂದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಇಳುವರಿನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಅವೆಲ್ಲ ನಿ ಕಂಟ್ರೋಲ್ ಆಯ್ತಲ್ಲ, ಚೆನ್ನಾಗ್ತೈತೆ. ಹ್ಞೂ,
ಹಾಂ, ಈಗ ಗರಿ ಸಂಖ್ಯೆ ಎಲ್ಲ ಹೆಂಗಿದೆ ಸರ್ ಗಿಡದಲ್ಲಿ?
ಭಾಳ ತುಂಬ ಚೆನ್ನಾಗೈತೆ ಸರ್,
ಹತ್ತು ಹನ್ನೆರಡು ಈ ಥರ ಗರಿ ಇದ್ದಾವೆ, ಹೆಲ್ದಿಯಾಗಿ ಇದ್ದಾವೆ.
ಭಾಳ ಚೆನ್ನಾದ, ಭಾಳ ಚೆನ್ನಾದವ. ಎಲ್ಲೂ ರೋಗಿಲ್ಲ, ಏನಿಲ್ಲ. ಇದು ಹಾಕಿದ ಮೇಲೆ ಮ ಮರಗಳು ಜಾಸ್ತಿ ಏನು ಹೋಗ್ತದಿಲ್ಲ.
ಹಾಂ, ಮುಂಚೆ ಮರಗಳು ಹೋಗ್ತಾ ಇತ್ತು ಅಂತ ಹೇಳ್ತಿದ್ರಿ ನನ್ನ ಹತ್ರ.
ಈಗ ಹಾಕಿದ ಮೇಲೆ ಇದಿನ್ನೂ ಕಂಟ್ರೋಲ್ ಐತೆ.
ಹಾಂ, ಈ ಗೊಬ್ಬರ ಹಾಕಿದಾಗಿನಿಂದ ನಿಮಗೆ ಮರ ಹೋಗೋದು ಕಂಟ್ರೋಲ್ ಆಗಿದೆ.
ಈ ಗೊಬ್ಬರ ಹಾಕಿದ ಮೇಲೆ ಮರ ಕಮ್ಮಿ ಆಗೈತೆ.
ಹೆಚ್ಚು ಕಡಿಮೆ ಈಗ ಐದು ಆರು ವರ್ಷ ಅಂದಲ್ಲ?
ಹೆಂಗದಾವ ಈಗ ಇದೇ ಥರ ಗೋ ಅದಾವೆ ಗಿಡಗಳು, ಎಲ್ಲ ರೋಗ ಇಲ್ಲ.
ಹ್ಞೂ, ಹೌದಾ? ಎಲ್ಲೂ ರೋಗ ಇಲ್ಲ.
ಇದು ಹಾಕಿದ ಮೇಲೆ ರೋಗನೇ ಇಲ್ಲ.
ಹಾಂ ಹಾಂ, ಓಕೆ, ಹೌದಲ್ಲ ಸರ್?
ಮುಂಚೆ ರೋಗ ಇರೋವು. ಹ್ಞೂ, ಆಯ್ತು ಸರ್.
ನಮಸ್ಕಾರ.